ಎಂ.ಕೆ. ಹುಬ್ಬಳ್ಳಿ ಬಳಿ ಮಲಪ್ರಭಾ ನದಿಯಲ್ಲಿ ಅಪರಿಚಿತ ಶವ ಪತ್ತೆ. ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಎಂ.ಕೆ. ಹುಬ್ಬಳ್ಳಿ ಪಟ್ಟಣದ ಸಂಬನ್ನವರ್ ಜಮೀನಿನ ಬಳಿ ಮಲಪ್ರಭಾ ನದಿಯ ಒತ್ತು ನೀರಿನಲ್ಲಿ ಶನಿವಾರ ಸಂಜೆ ಸುಮಾರು 55ರಿಂದ 60 ವರ್ಷ ವಯಸ್ಸಿನ ಅಪರಿಚಿತ ವ್ಯಕ್ತಿಯ ಶವ ಪತ್ತೆಯಾಗಿದೆ. ಪೊಲೀಸರಿಂದ ಲಭ್ಯವಾದ ಮಾಹಿತಿಯ ಪ್ರಕಾರ ಶವವು ಕೊಳೆತ ಸ್ಥಿತಿಯಲ್ಲಿ ದೊರೆತಿದ್ದು, ಸುಮಾರು 6ರಿಂದ 7 ದಿನಗಳ ಹಿಂದೆಯೇ ನದಿಗೆ ಬಿದ್ದಿರಬಹುದೆಂದು ಶಂಕೆ ವ್ಯಕ್ತವಾಗಿದೆ. ಮೃತ ವ್ಯಕ್ತಿಯ ಹೆಸರು, ವಿಳಾಸ ತಿಳಿದು ಬಂದಿಲ್ಲ. 55ರಿಂದ 60 ವರ್ಷದ ವ್ಯಕ್ತಿ, ಸುಮಾರು 5.2 ಅಡಿ, ದುಂಡು ಮುಖ, ತಲೆಯಲ್ಲಿ 2 ಇಂಚಿನಷ್ಟು ನೆರೆದ ಕೂದಲು ಮತ್ತು ಕುರುಚಲು ಗಡ್ಡ, ಬಿಳಿ ಹಾಫ್ ಬನೀನನಲ್ಲಿ ನೀಲಿ ಚೆಕ್ಸ್ ಲುಂಗಿ, ನೀಲಿ ಜರ್ಕಿನ್ ಟೈಪ್ ಸ್ವೆಟರ್ ಹಾಗೂ ಕೆಂಪು ಬಣ್ಣದ ಉಡುದಾರ. ಪರಿಚಯ ಸಿಗದ ಕಾರಣ ಸಾರ್ವಜನಿಕರಿಂದ ಗುರುತು ಮಾಡುವಂತೆ ಪೊಲೀಸ್ ಇಲಾಖೆ ವಿನಂತಿ ಮಾಡಿದ್ದು, ಮಾಹಿತಿ ದೊರೆತಲ್ಲಿ ಕಿತ್ತೂರು ಠಾಣೆ ಅಥವಾ ಕಂಟ್ರೋಲ್ ರೂಮ್ಗೆ ಸಂಪರ್ಕಿಸುವಂತೆ ತಿಳಿಸಿದೆ. ಸಂಪರ್ಕಕ್ಕೆ ಪಿಎಸ್ಐ ಕಿತ್ತೂರು 9480804076ಗೆ ಕರೆ ಮಾಡಬಹುದು ಅಥವಾ ಸಿಪಿಐ ಕಿತ್ತೂರು ವೃತ್ತ 9480804038ಗೆ ಕರೆ ಮಾಡಬಹುದು ಅಥವಾ ಬೆಳಗಾವಿಯ ಕಂಟ್ರೋಲ್ ರೂಮ್ ನಂಬರ್ 9480804000ಗೆ ಕರೆ ಮಾಡಬಹುದು.